ಕುಟುಂಬ ಸಮೇತ ಮತದಾನ ಮಾಡಿದ ವಿರೋಧ ಪಕ್ಷದ ನಾಯಕ. Independent Sangram Newsಗೆ ಸ್ವಾಗತ. ಧಾರವಾಡ ನಗರದ ಬುದ್ಧರಕೀತ ಮತಗಟ್ಟೆಯಲ್ಲಿ ಹಿರಿಯರು ಮಾಜಿ ಶಾಸಕರು ಶ್ರೀಕಾಂತ್ ಬೆಲ್ಲದ್, ಶ್ರೀಮತಿ ಲೀಲಾವತಿ ಬೆಲ್ಲದ್, ಶಾಸಕರು ವಿಧಾನಸಭೆ ವಿರೋಧ ಪಕ್ಷದ ನಾಯಕರು ಆದ aravinda bellad, Mohan Ramdurg, Suresh Bedre, Basavaraj Garag ಹಾಗೂ ಅನೇಕರು ಮತದಾನ ಮಾಡಿದರು.
ಎಲ್ಲರ ಪಾಲಿಗೂ ಅಮೂಲ್ಯವಾದ ಮತದಾನ, ಎಲ್ಲರ ಪಾಲಿಗೂ ಅಮೂಲ್ಯವಾದ ಮತದಾನ.
ಭಾಳ ಒಳ್ಳೆ ಮಾಹೋಲ್ ಇದೆ. ಬೆಳಗ್ಗೆಯಿಂದ ಎಲ್ಲ ಕಡೆ ಫೋನ್ ಮಾಡಿ ಕೇಳಾತೇನೆ ನಾನು.
ಸ್ವಲ್ಪ
ಬೇರೆ ಬೇರೆ ಕಡೆಯಿಂದ ಫೋನ್ ಬರತ್ತಾವ. ಭಾಳ ಉತ್ಸಾಹದಿಂದ ಜನ ಮತದಾನ ಮಾಡಕ್ಕೆ ಬರತ್ತಾರ. ಭಾಳ ಒಳ್ಳೆಯ ವಾತಾವರಣ ಎಲ್ಲ ಕಡೆ ಇದೆ. ಮತ್ತು ಶಾಂತ ರೀತಿಯಿಂದ ಮತದಾನ ನಡೆದಿದೆ.
ಎಷ್ಟು ರಾಜ್ಯದಲ್ಲಿ ಎಷ್ಟು ಬರ್ಬೋದು ಅಂತ ಹೇಳಿ ನಿಮ್ಮ ನಿರೀಕ್ಷೆ ಐತೆ?
ರಾಜ್ಯದಲ್ಲಿ 28 ಕೂಡ ಬರ್ತದೆ ಅಂತೇಳಿ ನಮ್ಮ ನಿರೀಕ್ಷೆ ಇದೆ.
ಸರಿ, ಹೋದ ಸರಿ ಕಂಪೇರ್ ಮಾಡಿದ್ರೆ ಈ ಸರಿ ಏನು ಚೇಂಜ್ ಆಗಿದೆ ಈ ಕ್ಷೇತ್ರದಲ್ಲಿ ಮತ್ತು ಏನು ನೀವು ಅದಕ್ಕೆ ಏನು ಸ್ಟ್ರಾಟಜಿ ರೂಪಿಸಿದೆ?
ಮತದಾರರ ದೃಷ್ಟಿಯಿಂದ ಅಥವಾ ಇಲ್ಲ ಚುನಾವಣಾ ಅರೇಂಜ್ಮೆಂಟ್
ಒಟ್ಟ ಚುನಾವಣೆಗೆ ಸಂಬಂಧಪಟ್ಟಂಗೆ, ಅಂದ್ರೆ ಜೋಶಿ ಅವ್ರ ಚುನಾವಣೆಗೆ ಸಂಬಂಧಪಟ್ಟಂಗೆ ಹೋದ ಸರಿಗೆ ಈ ಸರಿ ಏನು ವ್ಯತ್ಯಾಸ ಏನಿದೆ?
ಮತದಾರ ಚುನಾವಣೆ
ಏನು ಭಾಳ ಏನು ಫರಕ್ ಕಾಣ್ತಾ ಇಲ್ಲ ಆ್ಯಕ್ಚುಲಿ. ಲೋಕಸಭಾ ಚುನಾವಣೆಯಲ್ಲಿ ಸಂಪೂರ್ಣ ಜನರ ಲಕ್ಷ್ಯ ಮೋದಿಯವ್ರ ಕಡೆ ಐತಿ. ದೇಶದ ಚುನಾವಣೆ ಅಂತ ಎಲ್ಲರಿಗೂ ಅರಿವೈತಿ. ಹಾಗಾಗಿ ದೇಶದ ಬಗ್ಗೆ ವಿಚಾರ ಇಟ್ಕೊಂಡು, ಮುಂದಿನ ನಮ್ಮ ತಲೆಮಾರಿನ ಬಗ್ಗೆ ವಿಚಾರ ಇಟ್ಕೊಂಡು ಜನ ವೋಟ್ ಮಾಡತ್ತಾರ. ಹಾಗಾಗಿ ಹೋದ ಸರ್ತಿ ಎಲೆಕ್ಷನ್ನು ಮತ್ತು ಈ ಸರ್ತಿ ಎಲೆಕ್ಷನ್ದಲ್ಲಿ ಏನು ಮಹತ್ತರವಾದ ಡಿಫ್ರೆನ್ಸ್ ಏನು ನನಗೇನು ಕಾಣಿಸ್ತಾ ಇಲ್ಲ.
ಸರ್, ಈಗ
ಸರ್, ಈ ಹೋದ ಸರಿ ಕಂಪೇರ್ ಮಾಡಿದ್ರೆ ಈ ಸರಿ ಅತಿ ಹೆಚ್ಚು ಅಂದ್ರೆ ಕಳೆದ ಬಾರಿ ಈ ಬಾರಿ ಬ್ರಾಹ್ಮಣ ವರ್ಸಸ್ ಲಿಂಗಾಯತ ಅಂತಾನೆ ಬಂತು ಜೋಶಿ ಅವರಿಂದ. ಅದು ಎಷ್ಟರ ಮಟ್ಟಿಗೆ ಪ್ರಭಾವ ಬೀರ್ಬೋದು ಅನ್ಸುತ್ತೆ?
ಅದಿಲ್ಲ ರೀ, ಅವೆಲ್ಲ ನೀವು ಸುಳ್ಳ ಮೀಡಿಯಾದಾಗ ಮಾಡ್ಕೊಂಡಿದ್ದು, ಅವೆಲ್ಲ ಇಲ್ಲ,
ಅಲ್ಲ,
ಸರ್, ಹೋದ ಸರಿ.
ಹಂಗೇನಿಲ್ಲ.
ಈಗ
ಹಾಂ,
ದಿಂಗಾಲೇಶ್ವರ್
ದಿಂಗಾಲೇಶ್ವರ ಸ್ವಾಮಿಗಳು ಸ್ಪಷ್ಟವಾಗಿ ಬಹಿರಂಗವಾಗಿ ಅವರು ಆಡುವ ಮೂಲಕ ಆಗಲಿ ಸಾರ್ವಜನಿಕ ಸಭೆಗಳಲ್ಲಿ ಲಿಂಗಾಯತ ವಿರೋಧಿ ಜೋಶಿ ಅವರು, ಆ ಕಾರಣಕ್ಕೆ ಅವ್ರನ್ನ ಸೋಲಿಸ್ಬೇಕು ಅನ್ನೋದು ಅದೊಂದು ನಮ್ಮ ಉದ್ದೇಶ.
ಆಮೇಲೆ ಅವರು
ಮತ್ತಾರಿಗೂ ಅದನ್ನು ವಿನಂತಿ ಮಾಡ್ಕೊಳತ್ತಾರೆ ಅವ್ರು.
ಅದೇನು ವರ್ಕ್ ಆಗೋದಿಲ್ಲ ರೀ, ಅವೆಲ್ಲ ವರ್ಕ್ ಆಗೋದಿಲ್ಲ. ಅವ್ರು ಯಾಕೆ ಆ ರೀತಿ ಮಾಡತ್ತಾರ ಅಂತ ಜನ ಅವ್ರಿಗೆ ಪ್ರಶ್ನೆ ಮಾಡತ್ತಾರ. ನಿಮಗೆ ರಾಜಕಾರಣಕ್ಕೆ ಏನು ಸಂಬಂಧ? ನೀವು ಪೀಠಾಧಿಕಾರಿ ಆಗಿ ಸಾರ್ವಜನಿಕರಿಗೆ ಧರ್ಮ ಬೋಧನೆ ಮಾಡಬೇಕು, ತತ್ವ ಬೋಧನೆ ಮಾಡಬೇಕು, ಬಸವಣ್ಣನ ಬಗ್ಗೆ ಹೇಳಬೇಕು. ಅದನ್ನು ಬಿಟ್ಟು ಇದನ್ನ ಯಾಕೆ ಮಾಡ್ತೀರಿ ಅಂತ ಜನನ ಅವ್ರಿಗೆ ಕೇಳತ್ತಾರ ಎಲ್ಲ ಕಡೆ.
ಸರ್, ಇವರು ದಿಂಗಾಲೇಶ್ವರ ಸ್ವಾಮಿಗಳು ನಡೆಸಿರುವಂಥ ಸಭೆಗಳಿಗೆಲ್ಲ ಕಾಂಗ್ರೆಸ್ ಪಕ್ಷದ ಲೆಟರ್ ಹೆಡ್ಡಲ್ಲಿ ಪರ್ಮಿಷನ್ ತಗೊಂಡು ಸಭೆ ನಡೆಸ್ತಾರೆ.
ಅಲ್ಲಿ ಎಲ್ಲರಿಗೂ ಗೊತ್ತೈತಿ, ಅವ್ರು ಕಾಂಗ್ರೆಸ್ ಬೆಂಬಲಿತವಾಗಿ ನಾಮಿನೇಷನ್ ಮಾಡಿದರು, ಕಾಂಗ್ರೆಸ್ ಬೆಂಬಲಿಸಿ ವಿಡ್ರಾಲ್ ಮಾಡಿದ್ದಾರೆ, ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಮಾತುಗಳಿಗೆ ಹೆಚ್ಚು ಜನ ಏನು ವ್ಯಾಲ್ಯೂ ಕೊಡ್ತಾ ಇಲ್ಲ.
ಈಗ
ಸರ್, ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಮತ್ತು ಸೆಂಟ್ರಲ್ನಲ್ಲಿ ಲಾಸ್ಟ್ ಟೈಮ್ ವೋಟಿಂಗ್ ಕಮ್ಮಿ ಆಗಿದೆ ಸರ್, 65% ಆಗಿದೆ ಈ ಸರಿ.
ಮಾಡೇವಿ, ಸಾಕಷ್ಟು ಪ್ರಯತ್ನ ಮಾಡೇವಿ ಬೂತ್ ವೈಸ್ ಜಾಸ್ತಿ ಮಾಡೋಕೆ. ನೋಡೋಣ ನಾವು ಫೈನಲಿ ಏನಾಗುತ್ತೆ.
ಸರ್, ಸ್ವಾಮೀಜಿಯವ್ರನ್ನು ಮಠಾಧಿಪತಿಗಳು ಅನ್ನೋಕ್ಕಿಂತ ಅವ್ರನ್ನೂ ಕಾಂಗ್ರೆಸ್ನವ್ರ ಅನ್ನುವಂಥ ಟ್ರೀಟ್ ಮಾಡತ್ತಾರೆ BJP ಅವರು.
ನೀವೇ ಹೇಳ್ಬೇಕು.
ಅಲ್ಲ, ನೀವು ಹೇಳ್ಬೇಕು ಸರ್, ಈಗ ನಿಮ್ಮ ಪಕ್ಷದವರು.
ಮತ್ತು ನ್ಯಾಚುರಲಿ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡಿದ್ರೆ ಮತ್ತು ಕಾಂಗ್ರೆಸ್ನವ್ರಂತ ಟ್ರೀಟ್ ಮಾಡ್ತಾರೆ.
ಸರ್, ಈ ಸರಿ ಜೋಶಿ ಸರ್ ಲೀಡ್ ಎಷ್ಟಾಗ್ಬೋದು?
ನನಗನ್ಸ ಮಟ್ಟಿಗೆ ಒಂದು ಸಮೀಪ 3 ಲಕ್ಷ ಸಮೀಪ ಬರ್ಬೋದು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.